ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ರಮಾ ಚಕೋರೀ ವಿಧವೇ ದುಷ್ಟ ದರ್ಪೋದ ವನ್ನಯೇ. ಆಚಾರ್ಯ ಮಧ್ವರು ಭಗವಂತನನ್ನು ಹೊಗಳುವ ಕ್ರಮ ಹೇಗಿದ್ದಾನೆ, ಲಕ್ಷ್ಮಿಯ ಜೊತೆ ಅವನ ಒಡನಾಟ ಹೇಗಿದೆ ಅದನ್ನು ತಿಳಿಸಿಕೊಡ್ತಾ ಇದ್ದಾರೆ. ನಮ್ಮದು ಒಂದು ನಮ್ಮದೇನೋ ಒಂದು ಚಿಕ್ಕ ಪುಟ್ಟ ಸಂಸಾರ, ಇದನ್ನೇ ನಿಭಾಯಿಸಲಿಕ್ಕೆ ತುಂಬ ಏದುಸಿರು ಬಿಡ್ತೇವೆ. ಹೀಗಿರುವಾಗ ಇಷ್ಟು ದೊಡ್ಡ ಬ್ರಹ್ಮಾಂಡವನ್ನು ಕಟ್ಟಿಕೊಂಡು ಲಕ್ಷ್ಮೀರ್ ಯಸ್ಯ ಪರಿಗ್ರಹ ಕಮಲಭೂ ಸೂನು ಗರುತ್ಮಾನ್ ರಥಃ ಸತ್ರೈಲೋಕ್ಯ ಕುಟುಂಬ ತ್ರೈಲೋಕ್ಯ ಕುಟುಂಬ ಪಾಲನ ಪರಹ, ಮೂರು ಲೋಕದ ಜನರೇ ತನ್ನ ಕುಟುಂಬದ ಸದಸ್ಯರು ಅಂತ ಮಾಡಿಕೊಂಡಿರುವ ಭಗವಂತ ಇಷ್ಟೂ ಮಕ್ಕಳನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ಳುವ ಮೂಲಕ, ಚೆನ್ನಾಗಿ ನೋಡಿಕೊಳ್ಳುವುದು ಅಂತಂದ್ರೆ ಅವರವರಿಗೆ ಯಾವ ಯಾವ ಊಟ ಹಿಡಿಸುತ್ತೆ, ಇನ್ನೊಬ್ಬರ ಊಟವನ್ನು ಹ್ಮ್ ಇವನಿಗಿಲ್ಲ, ಇವನ ಊಟ ಅವನಿಗಿಲ್ಲ, ಅವರವರು ಅವರವರ ತಟ್ಟೆಗೆ ಹಾಕಿದ ಊಟವನ್ನು ಉಣ್ಣಬೇಕು, ಉಣ್ಲಿಕ್ಕಾಗ್ತಾ ಇಲ್ಲ, ಅವ ಉಣಿಸ್ತಾನೆ. ಏನದು? ನಾವು ನಾವು ಜನ್ಮ ಜನ್ಮಗಳಲ್ಲಿ ಮಾಡಿಕೊಂಡು ಬಂದಿರತಕ್ಕಂತಹ ಕರ್ಮಗಳೆಂಬ ಅಡಿಗೆಯನ್ನು ನಮ್ಮ ಅಡಿಗೆಯನ್ನು ನಮಗೇನೇ ಉಣ್ಣಿಸ್ತಾನೆ. ಅದಕ್ಕೆ ತುಂಬ ಬುದ್ಧಿಶಕ್ತಿ ಬೇಕು. ಯಾಕೆಂದರೆ ಇಷ್ಟು ಕೋಟಿ ನಾವು ಭೂಮಿಯಲ್ಲಿ ಮನುಷ್ಯರೇ, ಭಾರತದಲ್ಲೇ ನೂರ ನಲವತ್ತು ನೂರೈವತ್ತು ಕೋಟಿ ಇದ್ದೇವಂತೆ. ಇನ್ನು ಸಾಲದಕ್ಕೆ ಇಡೀ ಪ್ರಪಂಚ, ಇಡೀ ಬ್ರಹ್ಮಾಂಡ ಎಷ್ಟು ಜನಸಂಖ್ಯೆಗಳಿಲ್ಲ. ಎಲ್ರಿಗೂ ಕೂಡ ಅವರವರಿಗೆ ಅವರವರ ಊಟ ಬಡಿಸಬೇಕು. ಹಾಗಾದರೆ ಇಷ್ಟೆಲ್ಲ ತಲೆಯಲ್ಲಿ ತುಂಬಿಸಿಕೊಂಡಿರತಕ್ಕಂಥ ಭಗವಂತನಿಗೆ ತನ್ನ ಹೆಂಡತಿಯನ್ನು ನೋಡಿಕೊಳ್ಳಿಕ್ಕೆ ಅವಕಾಶ ಉಂಟಾ? ಹೆಂಡತಿಯ ಜೊತೆ ಸ್ವಲ್ಪ ಆದರೂ ಸಮಯ ಕಳೀಲಿಕ್ಕೆ ಅವಕಾಶ ಉಂಟಾ? ಯಾಕೆಂದರೆ ರುಕ್ಮಿಣಿಯ ಕೈಯಲ್ಲಿ ಮಾಲಿಕೆ ಕೊಟ್ಟು ಯಾರಾಗ್ಬೋದು ಹುಡುಗ, ಈ ಯಾರಾಗ್ಬೋದು ಅಂತ ಸಾಲಲ್ಲಿ ಕೂತಿರತಕ್ಕಂಥ ಹುಡುಗರನ್ನೆಲ್ಲ ಗೆಳತಿ ತೋರಿಸಿದಾಗ ಅಲ್ಲಿ ಇಂದ್ರನು ಕೂತಿದ್ದ. ಇಂದ್ರನ ಬಳಿಗೆ ಬಂದಳು, ಏನು ಈ ಹುಡುಗ ಆಗ್ಬೋದಾ, ಇವನಿಗೆ ತ್ರೈಲೋಕ್ಯದ ಆಧಿಪತ್ಯ ಉಂಟಾಗ್ಬೋದಾ ಅಂತ ಕೇಳಿದ ಮುಂದೆ ಹೋಗು ಅಂತಂದಳಂತೆ. ಯಾಕೆ ಅಂತ ಕೇಳಿದ್ರಂತೆ ಗೆಳತಿ. ಮತ್ತೇನಿಲ್ಲ, ಇವನಿಗೆ ಮೂರು ಲೋಕದ್ದೇ ಆಗಿಬಿಡ್ತು, ಮತ್ತೆ ಹೆಂಡತಿಯನ್ನು ನೋಡಿಕೊಳ್ಳಿಕ್ಕೆ ಎಲ್ಲಿ ಪುರುಸೊತ್ತುಂಟು ಇವನಿಗೆ, ಅದರಿಂದ ಬೇಡ ಬೇಡ ಮುಂದೆ ಹೋಗೋಣ ಅಂತ ಇದೊಂದು ಮಾತು ರುಕ್ಮಿಣಿ ಹೇಳಿದ್ಲು ಅಂತ ಹೇಳಿ ವಾದಿರಾಜ ಶ್ರೀಪಾದರಂತ. ಅಂದ್ರೆ ಏನರ್ಥ? ಮೂರು ಲೋಕದ ಜವಾಬ್ದಾರಿ, ಲೋಕದ ಜವಾಬ್ದಾರಿ ತಗೊಳ್ಬಾರ್ದು ಅಂತಲ್ಲ, ಲಗ್ನ ಆದರೆ ಹೆಂಡತಿ ಕಡೆಗೂ ಗಮನ ಬೇಕು, ಲೋಕದ ಕಡೆಗೂ ಗಮನ ಬೇಕು. ಲೋಕ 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 ಅಂತ ಹೇಳಿಕೊಂಡು ಪೂರಾ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ಬರಬೇಕು ಅಂತ ಎಲ್ಲಿಯೂ ಹೇಳಲಿಲ್ಲ. ಒಂದ ನೀನು ಗೃಹಸ್ಥನಾಗುವುದಕ್ಕೋಸ್ಕರ ಲಗ್ನ ಆಗು, ಆಮೇಲೆ ಹೆಂಡತಿಯ ಅನುಮತಿ ತಗೋ, ಅವಳು ಬೇಕಾದರೆ ಹೇಳಿ ಏನು ಅಂತ, ನೀನು ಲೋಕದ ಸಹ ಕೆಲಸಕ್ಕೆ ಹೋಗು ಅಂತ ಹೇಳಿ. ಹೇಗೆ ನಮ್ಮ ಪ್ರಧಾನಮಂತ್ರಿಯಂತೆ ನಿರ್ ನಿಶ್ಚಿಂತೆಯಿಂದ ಇಡೀ ಭಾರತ ದೇಶದ ಪ್ರಜೆಗಳ ಜವಾಬ್ದಾರಿ ಹೊತ್ತುಕೊಂಡಿದ್ದಾರೆ. ಆದ್ದರಿಂದ ಲೋಕ ಸಂಸಾರ ಎರಡೂ ಬೇಕು ಅಂತಾರೆ. ಆ ದೃಷ್ಟಿಯಲ್ಲಿ ಅಂತಾರೆ ಆಚಾರ್ಯ ಮಧ್ವರು, ಇಷ್ಟು ಲೋಕದ ಮಕ್ಕಳ ಆರೈಕೆಯ ಜವಾಬ್ದಾರಿ ಇದ್ರೂ ಕೂಡ ರಮಾ ಚಕೋರಿ ವಿಧವೇ, ವಿಧು ಅಂದರೆ ಚಂದ್ರ, ಲಕ್ಷ್ಮಿ ಎನ್ನತಕ್ಕಂಥ ಒಂದು ಚಕೋರ ಪಕ್ಷಿ, ಚಕೋರಗಳಿಗೆ ಚಂದಿರ, ಕಮಲಗಳಿಗೆ ಸೂರ್ಯ. ಹಾಗಾದರೆ ಆ ಚಕೋರ ಪಕ್ಷಿಗಳು ತಾವು ಸಂತೋಷ ಪಡುವುದು ಯಾವಾಗ ಅಂತಂದರೆ ಚಂದಿರನ ಬೆಳಕಿನಿಂದಾಗಿ. ಇಷ್ಟೇ ಹೇಳಿದ್ರು ಆಚಾರ್ಯ ಮಧ್ವರು. ಲಕ್ಷ್ಮೀ ವಿಷಯದಲ್ಲಿ ತಾನು ಚಂದ್ರನಂತೆ ಇದ್ದಾನೆ. ಲಕ್ಷ್ಮಿ ಎಂಬ ಚಕೋರ ಪಕ್ಷಿಗೆ ದೇವರು ಚಂದ್ರನಂತೆ ಇದ್ದ. ರಮಾ ಚಕೋರಿ ವಿಧವೆ, ವಿಧು ಅಂದರೆ ಚಂದ್ರ, ಚಂದ್ರನಂತಿದ್ದಾನೆ. ಇಷ್ಟೇ ಹೇಳಿದ್ರಿಂದ ಗೊತ್ತಾಗಿ ಬಿಡ್ತು, ಮೂರು ಲೋಕದ ಜವಾಬ್ದಾರಿ ಇದ್ರೂ ತನ್ನ ಪತ್ನಿಯನ್ನು ಕಡೆಗಣಿಸಲಿಲ್ಲ, ಅವಳನ್ನು ನೋಡಿಕೊಳ್ಳುವ ವಿಷಯದಲ್ಲಿ ಭಗವಂತ ಅಷ್ಟು ತಾನು ಜವಾಬ್ದಾರಿ ತೆಕೊಂಡಿದ್ದಾನೆ ಅಂತ. ಈ ಧಾಟಿಯಲ್ಲಿ ನಾವು ಪ್ರತಿ ದಿವಸ ದೇವರನ್ನು ರಮಾ ಚಕೋರಿ ವಿಧವೆ ನಾವು ಉಪಾಸನೆ ಮಾಡಬೇಕು, ನಮ್ಮ ಹೆಣ್ಮಕ್ಕಳು ಕೂಡ ಉಪಾಸನೆ ಮಾಡಬೇಕು. ಆವಾಗ ನಮ್ಮ ಭಾರತೀಯ ದಾಂಪತ್ಯ ಜೀವನ ಇತರ ಪ್ರಪಂಚಕ್ಕೆ ಆದರ್ಶಪ್ರಾಯವಾಗುತ್ತೆ. ಹಾಗೆ ಆಗಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣ.